ಬೆಳಕು ಮತ್ತು ಶಬ್ದ ಅನ್ಯೋನ್ಯ ಗೆಳೆಯರಾಗಿದ್ದರು. ಬೆಳಕಿಗೆ ಸ್ವಲ್ಪ ಅಹಂಕಾರ, ತಾನು ಎಲ್ಲ ಕಡೆಗೆ ಬೇಕು, ಎಲ್ಲರಿಗೂ ಅವಶ್ಯ ಇದ್ದವನು ತಾನು, ಶಬ್ದದ ಅಷ್ಟು ಅವಶ್ಯಕತೆ ಇಲ್ಲ, ಹೀಗೆ. ಆದರೆ ಶಬ್ದ ಅಷ್ಟು ಅಹಂಕಾರ ಪಡುವುದಿಲ್ಲವಾಗಿತ್ತು, ಸ್ವಾಭಿಮಾನ ಇತ್ತು, ತನ್ನಲ್ಲೂ ಒಳ್ಳೆಯ ಗುಣಗಳಿವೆ, ಜಗತ್ತಿಗೆ ಬೇಕು ತಾನು ಹೇಳತಕ್ಕಂಥದ್ದು. ಹೀಗಿದ್ದಾಗ ಒಂದಿನ ಬೆಳಕು ಶಬ್ದಕ್ಕೆ ಹೇಳಿತು, ನಾವು ಸ್ಪರ್ಧೆ ಮಾಡೋಣ, ನೋಡುವ, ನಮ್ಮಲ್ಲೇ ಯಾರು ಚತುರರು ಎಂಬುದು ಗೊತ್ತಾಗ್ಬಿಡ್ತದೆ. ಆಯಿತು ಗೆಳೆಯ, ನೀ ಹೇಳ್ತೀಯಲ್ಲ, ಮಾಡೋಣ. ಶಬ್ದ ಗೆಳೆಯನ ಮಾತಿಗೆ ಬೆಲೆ ಕೊಟ್ಟು ಒಪ್ಪಿಕೊಳ್ತು. ಬೆಳಕು ಮತ್ತು ಶಬ್ದ ಒಂದು ಗುರುತನ್ನು ಮಾಡಿಕೊಂಡರು, ಓಡಿದರು. ಏನು ಹೇಳಿದ ಹಾಗೆ ಬೆಳಕು ಮೊದಲೇ ತಲುಪಿತು. ನಂತರದಲ್ಲಿ ಅದರ ಅಹಂಕಾರ ಇನ್ನಷ್ಟು ಹೆಚ್ಚಾಯಿತು. ತಾನು ನೋಡು, ನಿನಗಿಂತ ಎಷ್ಟು ಮೊದಲು ಬಂದು ತಲುಪಿದ್ದೇನೆ, ನನ್ನ ಹೆಚ್ಚುಗಾರಿಕೆ ಗೊತ್ತಾಯ್ತಲ್ಲ ಅಂತ ಶಬ್ದವು ಬೇರೆ ಉತ್ತರ ಕೊಡದೇ ಇದ್ದರೂ ಸಹಿತ ಅದನ್ನು ಸ್ವಲ್ಪ ಟೀಕೆ ಮಾಡತೊಡಗಿತು. ಹೀಗೆ ಹೋಗ್ತಾ ಇದ್ದಾಗ ಗಾಳಿಗೆ ತಿಳಿಯಿತು, ಓಹೋ, ಈ ಬೆಳಕು ಸ್ವಲ್ಪ ಅಹಂಕಾರದಿಂದಿದೆ, ನೋಡೋಣ, ಬುದ್ಧಿ ಕಲಿಸೋಣ ಅಂಥೇಳಿ ಬಂತು. ಬೆಳಕು ಮತ್ತು ಶಬ್ದ ಇರುವಲ್ಲಿ ಬಂದು ನಿಂತುಕೊಂಡು ಹೇಳಿತು, ಏನ್ರು ಇಬ್ಬರು ಜಗಳ ಮಾಡ್ಕೊಳ್ತಿದ್ರೆ ಹೇಗೆ, ನಿಮ್ಮನ್ನು ನೋಡಿದರೆ ಸ್ವಲ್ಪ ಏನೋ ವಿರಸ ಆದ ಹಾಗೆ ಕಾಣ್ತಾ ಇದೆ. ಆಗ ಬೆಳಕು ಮತ್ತು ಶಬ್ದ ನಡೆದ ವಿಷಯವನ್ನು ಹೇಳಿದರು. ಆಗ ಗಾಳಿ ಹೇಳಿತು, ನೋಡಿ, ನೀವಿಬ್ಬರೇ ಇದ್ರಲ್ವ ಆಗ, ಈಗ ನಾನಿದ್ದೇನೆ, ನೋಡುವ ಅದು ಹೌದೋ ಅಲ್ವೋ, ಯಾರು ಹೆಚ್ಚುಗಾರಿಕೆ ಇದ್ದಂಥವರು ನೋಡೋಣ. ಅದೋ ನೋಡಿ, ಅಲ್ಲಿ ನಾನು ಒಂದು ಮೊಲವನ್ನು ಕುಳ್ಳಿರಿಸ್ತೇನೆ, ಆ ಮೊಲದವರಿಗೆ ನೀವಿಬ್ಬರು ಓಡಬೇಕು, ಓಡಿ ಯಾರು ಮೊದಲು ತಲುಪುತ್ತಾರೆ ಅವರು ಹೆಚ್ಚುಗಾರಿಕೆ ಇದ್ದಂಥವರು ಪ್ರಥಮ ಎಂಬುದಾಗಿ ಅವರಿಗೆ ಸ್ಪರ್ಧೆಯನ್ನು ಇಟ್ಟಿತು. ಬೆಳಕು ಶಬ್ದ ಸ್ಪರ್ಧೆಗೆ ನಿಂತುಕೊಂಡು, ಬೆಳಕಿಗೆ ಇದೇನಿದು, ಹಿಂದೆನೂ ಗೆದ್ದಿದ್ದೇನೆ, ಈಗಲೂ ತಾನೇ ಗೆಲ್ತೇನೆ ಹೇಳುವ ಅಹಂಕಾರ. ಇಬ್ಬರೂ ಗಾಳಿ ಹೇಳಿದ ಹಾಗೆ ಆ ಮೊಲದ ಕಡೆ ಓಡಿದವು. ನಂತರ ಮೊಲ ಹೇಳಿತು, ಪ್ರಥಮವಾಗಿ ನನಗೆ ಗೊತ್ತಾಗಿದ್ದು ಶಬ್ದ, ಬೆಳಕು ಕಾಣಲೇ ಇಲ್ಲ ತನಗೆ. ಆಗ ಬೆಳಕು ನಾಚಿಕೆ ಪಟ್ಕೊಳ್ತು. ಏನಾಗಿತ್ತಂತಂದರೆ, ಬೆಳಕು ಹೋಗುವ ದಾರಿಯಲ್ಲಿ ದೊಡ್ಡದಾದಂಥ ಒಂದು ಮಾವಿನ ಮರ ಇತ್ತು. ಬೃಹತ್ತಾದಂಥ ಈ ಹಳೆಯ ಮರಗಳೆಲ್ಲ ಇರ್ತವಲ್ಲ, ಹಾಗೆ ಮರ. ಬೆಳಕು ಹೋಗುವಾಗ ಆ ಮರ ತಡೆದದ್ರಿಂದ ಬೆಳಕಿಗೆ ಆ ಕಡೆ ಹೋಗಲಿಕ್ಕಾಗಲಿಲ್ಲ. ಆದರೆ ಶಬ್ದ ಏನಿದ್ರೂ ನೇರವಾಗಿ ಹೋಗಿ ಮರದ ಕಿವಿಗೆ ಬಿತ್ತು. ಹಾಗಾಗಿ ಆಗ ಬೆಳಕಿಗೆ ತನ್ನ ಅಹಂಕಾರದ ಜ್ಞಾನ ಆಯಿತು. ಅದು ಹೇಳಿತು, ಹೌದಪ್ಪ, ಯಾವ ಸಂದರ್ಭದಲ್ಲಿ ಯಾರ ಉಪಯೋಗ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಎಲ್ಲರಿಗೂ ಅವರದ್ದಾದಂತಹ ಶಕ್ತಿ ಅವರಿಗಿರ್ತದೆ. ಅಹಂಕಾರ ಪಡುವುದು ಸರಿಯಲ್ಲ. ನಾನು ಕಲಿತೆ ಬುದ್ಧಿಯನ್ನು, ಸ್ವಲ್ಪ ಅಹಂಕಾರ ಇತ್ತು ನನಗೆ, ಹಾಗಾಗಿ ತಾನು ಶಬ್ದವನ್ನು ಹೀಯಾಳಿಸುತ್ತಿದ್ದೆ, ಟೀಕಿಸುತ್ತಿದ್ದೆ. ಆದರೆ ಈ ಗೆಳೆಯ ಗಾಳಿ ಬಂದು ನಮಗೆ ಇದರ ಅಹಂಕಾರದ ಸೊಕ್ಕನ್ನು ಹೋಗಲಾಡಿಸಿದ ಅಂಥೇಳಿ ಮತ್ತೆ ಪುನಃ ಅವರು ಇದನ್ನು ಅರಿತುಕೊಂಡರು. ಯಾರೂ ಅಹಂಕಾರ ಮಾಡಬಾರದು, ಗೌರವ ಪಡಬಾರದು, ಇನ್ನೊಬ್ಬರನ್ನು ಟೀಕಿಸಬಾರದು. ಅವರವರ ಶಕ್ತಿ ಆಯಾ ಸಂದರ್ಭಗಳಲ್ಲಿ ಉಪಯೋಗ ಆಗ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಅವರವರು ಸಂತೋಷದಿಂದ ಗೆಳೆಯರಾಗಿಯೇ ಅವರವರ ಮನೆಗೆ ಹೊರಟರು. VN Bhagwat, Barballi.